ಮಂಡ್ಯ ನಗರದಲ್ಲಿರುವ ಕುರುಬರ ಸಮಾಜದ ಹಾಸ್ಟೆಲ್ ಕಟ್ಟಡಕ್ಕೆ ಕಲ್ಲು ಹೊಡೆದಿರುವ ಮತ್ತು ಶ್ರೀ ಕನಕದಾಸರು ಮತ್ತು ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರ ಫ್ಲೆಕ್ಸ್ ಹರಿದು ಹಾಕಿರುವ ದುಷ್ಕರ್ಮಿಗಳ ಮೇಲೆ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಗಂಗಾವತಿ ಶ್ರೀ ಕನಕದಾಸ ಕುರುಬರ ಹಾಲುಮತ ಸಮಾಜ ಹಾಗೂ ಹಾಲುಮತ ಸಮಾಜದ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ನಡೆಸಿ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿ ದುಷ್ಕರ್ಮಿಗಳ ವಿರುದ್ಧ ಕಠಿಣ ಕ್ರಮ ಜರುಗಿಸಬೇಕು, ನಷ್ಟ ಭರಿಸಲು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಶ್ರೀ ಸಿದ್ದಯ್ಯ ಗುರುವಿನ್ ಗಂಗಾವತಿ ತಾಲೂಕಾ ಅಧ್ಯಕ್ಷರಾದ ವಿಟ್ಲಾಪುರ್ ಯಮನಪ್ಪ, ಸಮಾಜದ ಮುಖಂಡರಾದ Sharanegowda, Lakshmanagowda, K Nageshappa, S Neelappa, Yamanappa Yamanappa N H Bettappa, T Rudresh ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ಅವರಿಗೆ ಕಿರುಕುಳವನ್ನು ಕೊಟ್ಟು ಫ್ಲೆಕ್ಸ್ಗಳನ್ನು ಹರಿದು ಸನ್ಮಾನ್ಯ ಸಿದ್ದರಾಮಯ್ಯನವರ ಫ್ಲೆಕ್ಸ್ಗೂ ದಾಳಿ ಮಾಡಿದ್ದಾರೆ. ನೋಡ್ರಿ, ರಾಜಕೀಯ ಮಾಡ್ರಿ, ರಾಜಕೀಯ ಮಾಡೋದ್ರ ಜೊತೆಗೆ ನೀವು ಇಲ್ಲದ್ದೇನಾರ ಮಾಡಿದ್ರ ನಿಮ್ಮ ಮುಂದೆ ನೆಟ್ಗಾಗಂಗಿಲ್ಲ, ತಿಳ್ಕೋಬೇಕು. ಕುರುಬರು ಸುಮ್ಮನೆ ಕುಂದ್ರಂಗಿಲ್ಲ, ಕುಂತ್ರೆ ಕುರುಬ, ನಿಂತ್ರೆ ಕಿರುಬ. ಅದನ್ನ ಅರ್ಥಕೊಂಡು ಮಾತಾಡ್ಬೇಕು. ಯಾಕಂದ್ರೆ ನಾವು ಸುಮ್ಮನೆ ಯಾರು ತಡುವಂಗಿಲ್ಲ, ತಡುವಿದ್ರೆ ಬಿಡಂಗಿಲ್ಲ. ಮೊನ್ನೆ ಅವಿವೇಕಿ ಅನಂತ್ ಕುಮಾರ್ ಹೆಗಡೆ ಮಗನೇ ಅಂತ ಬೋಗತಾನ್ ಕೋಳಿ ಮಗ, ಲೇ ಕಳ್ಳ, ನಿನ್ನ ನಾಲ್ಕು ಸಲ ಎಂ ಪಿನಾರ ಹೆಂಗಾರ ಮಾಡ್ಯಾರ್ಲಿ ಕೋಳಿ ಮಗನೇ. ಒಂದ್ಸಲ ಕೇಂದ್ರ ಮಿನಿಸ್ಟರ್ ಆಗಿ ನಾಚಿಕೆ ಬರೋದಿಲ್ಲ ಮಗನೇ ಅನ್ನಕ. ಲೇ ಕಳ್ಳ, ಇಂಥ ಅವಾಚ್ಯ ಶಬ್ದ ಮಾತಾಡಿದ್ರೆ ನಿಮ್ಮ ಅಪ್ಪಗ ಅನುಮಾನ ಬರ್ತೈತೆ ಲೇ, ಇದೇನಪ್ಪ ಇದು ಅಂತಂದು ಅದನ್ನ ತಿಳ್ಕೊಂಡು ಮಾತಾಡು. ಯಾಕಂದ್ರ ನಮ್ಮ ಸಮಾಜ ಶಾಂತಿದು, ಶಾಂತಿ ದೂತ್ರು, ಕೆರಳಿಸ್ಬ್ಯಾಡ್ರಿ, ಕೆರಳಿಸಿದ್ರೆ ಉಳಂಗಿಲ್ರಿ. ಇದನ್ನ ತಿಳ್ಕೊಂಡು ನಾವೆಲ್ಲರೂ ಮುಂದಿನ ದಿನಮಾನಗಳಲ್ಲಿ ಇದನ್ನು ಸುಮ್ಮನೆ ಇದ್ರಿ ಸರಿ. ಕುರುಬರು ಏನಪ್ಪಾ ಹಾಸ್ಟೆಲ್ ದಾಳಿ ಮಾಡೋದು, ಸಿದ್ದರಾಮಯ್ಯ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ದೇಶದ ನರೇಂದ್ರ ಮೋದಿ, ಎಲ್ಲರಿಗೂ ಗೌರವ ಐತಿ, ಎಲ್ಲರೂ ಗೌರವದಿಂದ ಪದ ಬಳಸ್ಬೇಕು ಅಂತದ್ ಬಿಟ್ಟು ಏನಾರ ಮಗನೇ ಪಗನೆ ಅಂತ ಮಾತಾಡ್ರೆ, ಬೋಳಿ ಮಗನೇ ನಿನ್ನ ಈ ಕಡೆನೇ ಬಾರಲೇ ಯಪ್ಪ, ನೀನು ಸುದ್ದಿನ ಮುಗಿಸಿ ಬಿಡ್ತೀವಿ ತಗ. ಬರೇ ಅಲ್ಲೇ ಕರಾವಳಿ ಭಾಗದಲ್ಲಿ ಸುಮ್ಮನೆ ಕುಡಿಯಾಟಿಕೆ ಮಾತಾಡ್ಕಂತ ಕುಂತ್ಕಂಡು ಮಗನೇ ನೀ ಸರಿ ಹೋಗಿ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮಾಜಕ್ಕಿಂತ ಯಾರು ಕೆಳಕು ಮಾಡ್ರಂತ ಹೇಳಿ.